ಸರ್ಕಾರದ ವಿರುದ್ಧ ಉಗ್ರವಾದ ಹೋರಾಟಗಳನ್ನು ನಾವು ಮಾಡಬೇಕಾಗ್ತದೆ ಅಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಆದರೆ ಅದನ್ನು ನೆಪ ಮಾಡಿಕೊಂಡು ಇಡೀ ಸಮೀಕ್ಷೆ ಅದೆಲ್ಲ ಮನೇಲಿ ಕೂತ್ಕೊಂಡು ಬರೆದು ಬಿಟ್ಟಿದ್ದಾರೆ, ಅಲ್ಲೆಲ್ಲ ಬರೆದು ಈ ರೀತಿಯ ಬೀದಿ ಮಾತುಗಳನ್ನು ಆಡೋದನ್ನು ಕೈ ಬಿಡಬೇಕು ಇವರೆಲ್ಲ ಕೂಡ ಅಂತ ಹೇಳಿ, ಹೊಂದಾಣಿಕೆ ಸರ್ಕಾರಗಳಿದ್ದಾಗಲೂ ಕೂಡ ಈ ಒಂದು ಸಮೀಕ್ಷಾ ವರದಿಯನ್ನು ಸ್ವೀಕಾರ ಮಾಡುವ ಪ್ರಯತ್ನ ಮಾಡಲೇ ಇಲ್ಲ. ಸ್ವೀಕಾರ ಮಾಡುವಂಥದ್ದುಗೆ ಅದು ಮುಗಿಯೋದಿಲ್ಲ. ಅದನ್ನು ಅಂಗೀಕರಿಸಿದಷ್ಟೇ ಸಾಲದು, ಅದನ್ನು ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಯಾಕಂದರೆ ಆ ಸಮೀಕ್ಷೆ ಮಾಡಿರುವಂಥದ್ದು ಎಷ್ಟು ವೈಜ್ಞಾನಿಕವಾಗಿದೆ. ಸುಮಾರು 1.5 ಲಕ್ಷ ಜನರು ಆ ಸಮೀಕ್ಷೆಯ ವರದಿಯಲ್ಲಿ ಸರ್ಕಾರಿ ನೌಕರರು ಭಾಗಿಗಳಾಗಿದ್ದಾರೆ. ಸುಮಾರು 168 ಕೋಟಿ ರೂಪಾಯಿಗಳು ಅದಕ್ಕೆ ವೆಚ್ಚ ಮಾಡಿದೆ ಸರ್ಕಾರ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಿಕ ಹಕ್ಕುಗಳು ನಮಗೆ ಇವತ್ತು ಅರ್ಥ ಆಗ್ತಾ ಇದ್ದಾವೆ. ಕರ್ನಾಟಕ ಶೋಷಿತ ಸಮುದಾಯಗಳ ಒಕ್ಕೂಟದ ಪರವಾಗಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದ್ದು, ಇದರ ಮುಖ್ಯ ಉದ್ದೇಶ ಕಳೆದ ಸುಮಾರು 6 ತಿಂಗಳಿಂದ ನಾವು ನಮ್ಮ ಶೋಷಿತ ಸಮುದಾಯಗಳ ಒಕ್ಕೂಟ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸಂಚರಿಸಿ ಅತ್ಯಂತ ದೊಡ್ಡ 2 ಸಮಾವೇಶಗಳನ್ನು ಕೂಡ ನಾವು ಆಯೋಜನೆ ಮಾಡಿದ್ವಿ. ನಿಮಗೆಲ್ಲ ಗೊತ್ತಿದೆ, ಕರ್ನಾಟಕದಲ್ಲಿ 2015ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅವರು ಮೊದಲನೇ ಬಾರಿಗೆ ಮುಖ್ಯಮಂತ್ರಿಗಳಾಗಿದ್ದಾಗ ಈ ಒಂದು ಹಿಂದುಳಿದ ಜಾತಿಗಳ ಮತ್ತು ಶೋಷಿತ ಸಮುದಾಯಗಳ ವಿಚಾರವಾಗಿ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಒಂದು ಸಮೀಕ್ಷೆಯನ್ನು ಮಾಡಿಸಿದ್ರು. ಆ ಸಮೀಕ್ಷೆಯ ಮುಖ್ಯ ಉದ್ದೇಶ ಕರ್ನಾಟಕದಲ್ಲಿರುವಂತಹ ಎಲ್ಲ ಸಮುದಾಯಗಳ ಸಾಮಾಜಿಕ, ಶೈಕ್ಷಣಿಕ ಮತ್ತು ಔದ್ಯೋಗಿಕ ಪಾಲುದಾರಿಕೆಯ ಒಂದು ವಿಚಾರವಾಗಿ ಒಂದು ಸಮೀಕ್ಷೆಯನ್ನು ಮಾಡಿದರು. ಆ ಸಮೀಕ್ಷೆ ಅದನ್ನು ಜಾರಿ ಮಾಡುವ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಹೋಗಿ ಮತ್ತೊಂದು ಬೇರೆ BJP ಸರ್ಕಾರ ಬಂತು. ಆದರೆ BJP ಸರ್ಕಾರ ಬಂದಾಗ ಮತ್ತು JDS ಹೊಂದಾಣಿಕೆ ಸರ್ಕಾರಗಳಿದ್ದಾಗಲೂ ಕೂಡ ಈ ಒಂದು ಸಮೀಕ್ಷಾ ವರದಿಯನ್ನು ಸ್ವೀಕಾರ ಮಾಡುವ ಪ್ರಯತ್ನ ಮಾಡಲೇ ಇಲ್ಲ. ಹಾಗಾಗಿ ಈಗ ಮತ್ತೊಮ್ಮೆ ಎರಡನೇ ಅವಧಿಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದ ಮೇಲೆ ನಾವು ಒತ್ತಡವನ್ನು ಮಾಡಿ ಕಳೆದ 28ನೇ ತಾರೀಕು ಚಿತ್ರದುರ್ಗದಲ್ಲಿ ಸುಮಾರು 5 ಲಕ್ಷ ಜನರನ್ನು ನಾವು ಒಗ್ಗೂಡಿಸಿ ಒಂದು ಬೃಹತ್ ಸಮಾವೇಶವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಬಂದು ಆ ವಿಚಾರವನ್ನು ನಾವು ಪ್ರಸ್ತಾಪ ಮಾಡಿದಾಗ ಅಂಗೀಕರಿಸುವ ಭರವಸೆಯನ್ನು ಅವರು ಕೊಟ್ಟರು. ಅದೇ ರೀತಿಯಲ್ಲಿ ಕಳೆದ ವಾರ ಏನು ಕಾಂತರಾಜು ಆಯೋಗ ವರದಿ, ಸಮೀಕ್ಷಾ ವರದಿಯ ಅದರ ನಂತರ ಬಂದಂಥ ಇವರು ಜಯಪ್ರಕಾಶ್ ಹೆಗ್ಗಡೆ ಅವರು ಆ ವರದಿಯನ್ನು ಈಗಾಗಲೇ ಸರ್ಕಾರಕ್ಕೆ ಅದನ್ನು ಸಲ್ಲಿಸಿರ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟದ ಸದಸ್ಯರು ಅದನ್ನು ಸ್ವೀಕಾರ ಮಾಡಿದ್ದಾರೆ. ಅದರ ಪ್ರಶ್ನೆ ಇರೋದು ಸ್ವೀಕಾರ ಮಾಡುವಂಥದ್ದುಗೆ ಅದು ಮುಗಿಯೋದಿಲ್ಲ. ಅದನ್ನು ಅಂಗೀಕರಿಸಿದಷ್ಟೇ ಸಾಲದು, ಅದನ್ನು ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ಆದರೆ ಈ ಸಂದರ್ಭದಲ್ಲಿ ಕೆಲವು ಬಲಾಢ್ಯ ಸಮುದಾಯಗಳ ಕೆಲವು ವ್ಯಕ್ತಿಗಳು, ಶಾಸಕರು, ಮಂತ್ರಿಗಳಾಗಿದ್ದಂಥವರು ಅದರ ಬಗ್ಗೆ ತುಂಬ ಹಗುರವಾಗಿ ಮಾತಾಡುತ್ತಾ ಇದ್ದಾರೆ ಮತ್ತು ತೀರಾ ವ್ಯಂಗ್ಯದ ರೂಪದಲ್ಲಿ ಅದನ್ನು ತಿರಸ್ಕಾರ ಮಾಡುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ಕಾಂಗ್ರೆಸ್ ಪಕ್ಷದ ಹಿರಿಯ ಸದಸ್ಯರಾಗಿದ್ದಂಥ, ಅನೇಕ ಬಾರಿ ಮಂತ್ರಿಗಳಾಗಿದ್ದಂಥವರು ಸನ್ಮಾನ್ಯ ಶಾಮನೂರು ಶಿವಶಂಕರಪ್ಪನವ್ರು ಹೇಳ್ತಾರೆ, ಆ ಕಸದ ಬುಟ್ಟಿಯಲ್ಲಿದ್ದದ್ದನ್ನು ಎತ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಅವರ ಹಿರಿತನಕ್ಕೆ, ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವಂಥದ್ದಲ್ಲ ಇದು. ಈ ಮಾತುಗಳು ಅವರೊಬ್ಬ ಅನಾನುಭವಿ ಥರ ಮಾತಾಡುವಂಥದ್ದನ್ನು ಅವರು ನಿಲ್ಲಿಸಬೇಕು ಅವರು. ಯಾಕಂದರೆ ಆ ಸಮೀಕ್ಷೆ ಮಾಡಿರುವಂಥದ್ದು ಎಷ್ಟು ವೈಜ್ಞಾನಿಕವಾಗಿದೆ. ಸುಮಾರು 1.5 ಲಕ್ಷ ಜನರು ಆ ಸಮೀಕ್ಷೆಯ ವರದಿಯಲ್ಲಿ ಸರ್ಕಾರಿ ನೌಕರರು ಭಾಗಿಗಳಾಗಿದ್ದಾರೆ. ಸುಮಾರು 168 ಕೋಟಿ ರೂಪಾಯಿಗಳು ಅದಕ್ಕೆ ವೆಚ್ಚ ಮಾಡಿದೆ ಸರ್ಕಾರ. ಸೊ ಇಂಥ ಒಂದು ವರದಿಯನ್ನು ಈ ರೀತಿ ಹಗುರವಾಗಿ ಮಾತಾಡುವಂಥದ್ದು, ಮತ್ತು ನಾವು ಇತರೆ ಸಮುದಾಯಗಳು ಅಂದರೆ ಲಿಂಗಾಯತರು, ಒಕ್ಕಲಿಗರು, ಬ್ರಾಹ್ಮಣರು ನಾವು ಸೇರಿ ಇದನ್ನು ವಿರೋಧಿಸ್ತೀವಿ ಅನ್ನುವಂಥ ಮಾತಿದೆಯಲ್ಲ, ಇದು ನಿಜಕ್ಕೂ ಕೂಡ ಅವರ ವ್ಯಕ್ತಿತ್ವಕ್ಕೆ ನಿಜಕ್ಕೂ ಅದು ತುಂಬ ಕಳಪೆ ಮಾತುಗಳನ್ನು ಅವರು ಆಡಿದ್ದಾರೆ. ಆ ಥರ ಮಾತುಗಳನ್ನು ಅವರು ಇನ್ನು ಮುಂದೆ ನಿಲ್ಲಿಸಬೇಕು ಅವರು. ಯಾಕಂತ ಹೇಳಿದ್ರೆ ಇವತ್ತು ಶೋಷಿತ ಸಮುದಾಯಗಳು ಇವತ್ತು ಎಚ್ಚೆತ್ಕೊಂಡಿದ್ದೀವಿ ನಾವು. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಿಕ ಹಕ್ಕುಗಳು ನಮಗೆ ಇವತ್ತು ಅರ್ಥ ಆಗ್ತಾ ಇದ್ದಾವೆ. ನಮಗೆ ಶಿಕ್ಷಣ ಇರಲಿಲ್ಲ, ಇವತ್ತು ಶಿಕ್ಷಣವನ್ನು ಪಡ್ಕೊಂಡಿದ್ದೀವಿ ನಾವು ಕೂಡ ಅಲ್ಪ ಸ್ವಲ್ಪ. ಆದರೆ ನಮ್ಮ ಈ ಒಂದು ಸಮುದಾಯಗಳ ಉನ್ನತಿಗಾಗಿ ಈಗಾಗಲೇ ಹಲವಾರು ಬಾರಿ ಇದೇ ರೀತಿಯಲ್ಲಿ ಈ ತಳ ಸಮುದಾಯಗಳಿಗೆ ಹಕ್ಕುಗಳು ಮತ್ತು ಪಾಲುದಾರಿಕೆ ಪ್ರಶ್ನೆ ಬಂದಾಗ ಈ ಬಲಾಢ್ಯ ಸಮುದಾಯಗಳು ಅದರ ಬಗ್ಗೆ ತೀವ್ರವಾಗಿ ವಿರೋಧ ಮಾಡಿರೋದನ್ನು ನಾವು ನೋಡಿದ್ದೇವೆ. ಅದು ಹಾವನೂರು ಕಮಿಷನ್ ಆದಾಗಲೂ ಅಷ್ಟೇ, ಚಿನ್ನಪ್ಪ ರೆಡ್ಡಿ ವರದಿ ಬಂದಾಗಲೂ ಅಷ್ಟೇ, ವೆಂಕಟಸ್ವಾಮಿ ವರದಿ ಬಂದಾಗಲೂ ಅಷ್ಟೇ, ಮಂಡಲ್ ವರದಿ ಬಂದಾಗಲೂ ಅಷ್ಟೇ, ಇವರೆಲ್ಲರೂ ಕೂಡ ಯಾವ ಯಾವ ಸಂದರ್ಭದಲ್ಲಿ ಹಿಂದುಳಿದ ಜಾತಿಗಳಿಗೆ ಮತ್ತು ಈ ಒಂದು ಶೋಷಿತ ಸಮುದಾಯಗಳಿಗೆ ಎಲ್ಲ ಸಬಲೀಕರಣಕ್ಕಾಗಿ ಸಾಂವಿಧಾನಿಕ ಹಕ್ಕುಗಳನ್ನು ಕೊಡುವ ಸಂದರ್ಭದಲ್ಲಿ ಇವರು ಅದರ ವಿರುದ್ಧ ತೀವ್ರವಾಗಿ ಪ್ರತಿಭಟನೆ ಮಾಡಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಅದರಿಂದ ಇನ್ನು ಮುಂದೆ ಇದೆಲ್ಲ ನಡೆಯೋದಿಲ್ಲ. ಈಗಾಗಲೇ ನಮ್ಮ ಸಮುದಾಯಗಳಲ್ಲೂ ಆ ಎಚ್ಚರ ಬಂದಿದೆ, ಆ ಒಂದು ಸ್ವಾಭಿಮಾನ ಇವತ್ತು ನಮ್ಮ ಸಮುದಾಯಗಳಿಗೂ ಬಂದಿದೆ. ಅದಕ್ಕೆ ಉತ್ತರ ಕೊಡುವಂತಹ ಶಕ್ತಿ ಇವತ್ತು ನಾವು ಬೆಳೆಸ್ಕೊಂಡಿದ್ದೇವೆ. ಅದರಿಂದ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಯಾವುದೇ ಒಂದು ಸಮುದಾಯಗಳ ಒತ್ತಡಗಳಿಗೆ ಸರ್ಕಾರ ಒಳಗಾಗಬಾರ್ದು. ಅದರಲ್ಲೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯಕ್ಕೆ ಮತ್ತು ಸಾಮಾಜಿಕ ಅದಕ್ಕೆ ವಿಚಾರಕ್ಕೆ ಬದ್ಧರಾಗಿರುವಂಥವ್ರು ಅವರು. ಸಚಿವ ಸಂಪುಟದ ಸಚಿವರುಗಳಿಗೂ ನಾವು ಹೇಳ್ತೀವಿ, ಯಾವುದೇ ಕಾರಣಕ್ಕೂ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯಗಳ ಸಚಿವರಾಗಲಿ, MLAಗಳಾಗಲಿ, ಅದಕ್ಕೆ ಯಾವುದೇ ಕಾರಣಕ್ಕೂ ಅವ್ರು ಯಾರು ಕೂಡ ಒತ್ತಡಗಳಿಗೆ ಒಳಗಾಗಬಾರ್ದು, ಈ ರೀತಿಯ ಗೊಡ್ಡು ಬೆದರಿಕೆಗಳಿಗೆ. ಸೊ ಅದಕ್ಕೆ ಪ್ರತ್ಯುತ್ತರ ಕೊಡೋದಕ್ಕೆ ನಾವು ಕೂಡ ತಯಾರಾಗಿದ್ದೀವಿ. ಆ ಕಾರಣದಿಂದ ಒಂದು ವೇಳೆ ಅದರಲ್ಲಿ ಏನಾದರೂ ಲೋಪದೋಷಗಳಿದ್ದಲ್ಲಿ ಅದನ್ನು ಚರ್ಚೆ ಮಾಡಲಿ. ಆ ಸಮುದಾಯಗಳಿಗೆ ಏನಾದರೂ ಅದರಿಂದ ಏನಾದರೂ ತೊಂದರೆ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿದ್ದರೆ ಅದನ್ನು ಸರಿಪಡಿಸುವ ಕೆಲಸವನ್ನು ಸರ್ಕಾರ ಮಾಡಬೇಕಾಗತ್ತೆ. ಆದರೆ ಅದನ್ನು ನೆಪ ಮಾಡಿಕೊಂಡು ಇಡೀ ಸಮೀಕ್ಷೆ ಅದೆಲ್ಲ ಮನೇಲಿ ಕೂತ್ಕೊಂಡು ಬರೆದು ಬಿಟ್ಟಿದ್ದಾರೆ, ಅಲ್ಲೆಲ್ಲ ಬರೆದು ಈ ರೀತಿಯ ಬೀದಿ ಮಾತುಗಳನ್ನು ಆಡೋದನ್ನು ಕೈ ಬಿಡಬೇಕು ಇವರೆಲ್ಲ ಕೂಡ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಮತ್ತು ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಭೇಟಿಯಾಗಿದ್ದೀವಿ ನಾವು. ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇವೆ. ಯಾವುದೇ ಕಾರಣಕ್ಕೂ ಯಾವುದೇ ಒತ್ತಡಗಳಿಗೆ ಮಣಿಯದೆ ಈ ಒಂದು ಸಮೀಕ್ಷೆಯನ್ನು ಅದನ್ನು ಅಂಗೀಕರಿಸಬೇಕು ಮತ್ತು ಚರ್ಚೆ ಮಾಡಬೇಕು ಹಾಗೂ ಅದನ್ನು ಚರ್ಚೆಗೆ ಬಿಡಬೇಕು. ಅದರಲ್ಲಿ ಬಿಟ್ಟು ಆ ಚರ್ಚೆಯ ನಂತರ ಅದನ್ನು ಅನುಷ್ಠಾನಗೊಳಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಸರ್ಕಾರ ಮಾಡಬೇಕು. ಒಂದು ವೇಳೆ ಸರ್ಕಾರ ಇದರಲ್ಲಿ ಏನಾದರೂ ಮೀನಾಮೇಷ ಎಣಿಸಿದ್ರೆ ನಾವು ಹೋರಾಟಕ್ಕೆ ಅನಿವಾರ್ಯವಾಗಿ ಇಳಿಬೇಕಾಗತ್ತೆ. ಯಾವ ಮುಲಾಜು ಇಲ್ಲ. ಯಾಕಂದರೆ ನಮ್ಮ ಮನೆಗೆ ಬೆಂಕಿ ಬಿದ್ದಾಗ ನಮ್ಮ ಮನೆ ರಕ್ಷಣೆ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ. ಯಾಕಂದರೆ ನಮ್ಮ ತಲೆಮಾರು, ನಮ್ಮ ಭವಿಷ್ಯದ ಸಮುದಾಯಗಳು ಬದುಕಬೇಕು ಇಲ್ಲಿ. ಅದರಿಂದ ಯಾರೋ ಕೆಲವರು ಎಲ್ಲ ರೀತಿಯಲ್ಲೂ ಸಂಪತ್ತನ್ನು ಲೂಟಿ ಹೊಡೆದಿರೋರು, ರಾಜಕೀಯದ ಪಾಲುದಾರಿಕೆ ಲೂಟಿ ಮಾಡಿರೋರ ಮಾತುಗಳಿಗೆ ಹೆಚ್ಚು ಮನ್ನಣೆ ಕೊಡ್ದಿರ ತಳ ಸಮುದಾಯಗಳ ಮಾತಿಗೆ ಕಿವಿಯಾಗಬೇಕು ಸರ್ಕಾರ ಅನ್ನುವಂಥ ಸಂದರ್ಭ ಹೇಳ್ತಾ ಈ ಪತ್ರಿಕಾಗೋಷ್ಠಿಯನ್ನು ನಾವು ಇವತ್ತು ಮಾಡಿದ್ದೇವೆ. ಇದನ್ನು ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಪ್ರೆಸ್ ಮೀಟ್ ಮಾಡಿದ್ದು ಸರ್ಕಾರ ಈಗಾಗಲೇ ಜಾತಿವಾರು ಸಮೀಕ್ಷೆ ವರದಿಯನ್ನು ಸ್ವೀಕಾರ ಮಾಡಿದೆ.
ಆ ಸ್ವೀಕಾರ ಮಾಡಿರುವಂಥ ಜಾತಿವಾರು ಸಮೀಕ್ಷೆಯ ವರದಿಯನ್ನು ಅನುಷ್ಠಾನಗೊಳಿಸ್ಬೇಕು ಅಂತನ್ನೋ ಒಂದು ಒತ್ತಾಯ. ಮತ್ತು ಆ ಒಂದು ವರದಿಯ ಬಗ್ಗೆ ಕೆಲವರೆಲ್ಲ ಅಪಸ್ವರ ಎತ್ತುತ್ತವ್ರೆ. ಇಂಥ ಒಂದು ಅಪಸ್ವರ ಎತ್ತೋರಿಗೆ ಯಾವುದೇ ಒಂದು ಮನ್ನಣೆ ಕೊಡಬಾರ್ದು, ಅವ್ರ ಒತ್ತಾಯಕ್ಕೆ ಮಣಿಯಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು ಏನೇ ಆಗಲಿ ಇದನ್ನು ಅನುಷ್ಠಾನಗೊಳಿಸ್ಬೇಕು. ನೀವೇನಾದರೂ ಅನುಷ್ಠಾನಗೊಳಿಸಿಲ್ಲ ಅಂತನ್ನೋದಾದರೆ ಸರ್ಕಾರದ ವಿರುದ್ಧ ಉಗ್ರವಾದ ಹೋರಾಟಗಳನ್ನು ನಾವು ಮಾಡಬೇಕಾಗ್ತದೆ ಅಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮತ್ತು ಈ ಒಂದು ವಿಷಯದಲ್ಲಿ ಯಾರು ವಿರೋಧ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ನಾವು ಎಚ್ಚರಿಕೆ ಕೊಡ್ತಿದ್ದೀವಿ. ಈ ಒಂದು ವಿಷಯದಲ್ಲಿ ನೀವು ವಿರೋಧ ಮಾಡೋದಾದರೆ ವಿರೋಧ ಮಾಡಿ, ಆದರೆ ಅದನ್ನು ಮಾಡಲೇಬಾರ್ದು ಅಂತ ಒತ್ತಾಯವನ್ನು ನೀವು ಮಾಡೋದಾದರೆ ನಾವು ಮಾಡಲೇಬೇಕು ಅಂತ ಒತ್ತಾಯವನ್ನು ನಾವು ಮಾಡ್ತಿದ್ದೀವಿ. ನೀವು ನಾವು ನೋಡೋಣ ಅಂತನ್ನೋ ಒಂದು ವಿಷಯದ
ಜೊತೆಯಲ್ಲಿ ಏನು ಕಳೆದ 2 ದಿನಗಳಿಂದ ಒಂದು ಶಾಮನೂರು ಶಿವಶಂಕರಪ್ಪ ಅವರ ಹೇಳಿಕೆ ಅತ್ಯಂತ ಖಂಡನೀಯ. ಯಾಕಂದರೆ ಅವರು ಹೇಳ್ತಾರೆ, ನೀವು ನಮ್ಮ ಸಮಾಜನೇ ಮುಖ್ಯ, ಮತ್ತು ಅವರ ಅಧಿಕಾರಿಗಳಿಗೆ ಸರಿಯಾದ ರೀತಿಯಲ್ಲಿ ಅಕಾಮಿಡೇಷನ್ ಆಗಿಲ್ಲ, ಮತ್ತು ನನಗೆ ಶಾಸಕ ಸ್ಥಾನಕ್ಕಿಂತ ಮುಂಚಿತವಾಗಿ ನಮ್ಮ ಸಮುದಾಯನೇ ಮುಖ್ಯ ಅಂತೇಳಿ. ಇವರೊಬ್ಬರು ಸಚಿವರಾದಂಥವ್ರು ಮತ್ತು ಹಾಲಿ ಶಾಸಕರಾಗಿರುವಂಥವ್ರು ಇವತ್ತಿನ ದಿವಸ ಈ ಥರ ಅವೈಜ್ಞಾನಿಕವಾದ ಹೇಳಿಕೆ ಇವ್ರು ಕೊಡ್ತಾ ಇರೋದು. ಯಾಕೆಂದರೆ ಹಿಂದೆ ಈ ಒಂದು ನೋಟಿಫಿಕೇಶನ್ ಆದಾಗ ಅದರದ್ದು ಪೂರ್ವಾಪರ ಆಲೋಚನೆಗಳಿಗೆ ಒಂದು ನೋಟಿಫಿಕೇಶನ್ ಸರ್ಕಾರ ಮಾಡುತ್ತೆ. ಅವತ್ತೊಂದು ಜವಾಬ್ದಾರಿತ ಸ್ಥಾನದಲ್ಲಿ ನಿಂತಿರುವಂಥ ವ್ಯಕ್ತಿ ಇಂಥ ಹೇಳಿಕೆ ಕೊಡೋದು ಸೂಕ್ತ ಅಲ್ಲ.